ಆಮೇಲೆ ಅವನು ಶುರು ಮಾಡ್ಕೊಂಡ, ಅವನು ಮೂರನೇ ಕ್ಲಾಸಲ್ಲಿದ್ದಾಗ ನಂಗೆ ತಮ್ಮ ಬೇಕು, ತಮ್ಮ ಬೇಕು ಅಂತ. ಆಮೇಲೆ ನಾನು ನನಗೆ ಒಂದೇ ಇವನು ಒಬ್ಬನ ಸಾಕಿದ್ರೆ ಸಾಕಪ್ಪ ಅಂತಿತ್ತು.
ಹಾಂ.
ಆಮೇಲೆ ತಮ್ಮ ಬೇಕು ಅಂದ ಅಂತ ಹೇಳಿ ನಾ ಒಂದು ಪ್ರೆಗ್ನೆಂಟ್ ಆದೆ. ನಾನು ಪ್ರೆಗ್ನೆಂಟ್ ಆದೆ ಫಸ್ಟ್ ಟೈಮ್ ಅವನಿಗೆ ಐದು ವರ್ಷ ಇದ್ದಾಗ ಪ್ರೆಗ್ನೆಂಟ್ ಆದಾಗ ಅದು that got aborted.
Oh!
And like ಇವನು ಸಿಕ್ಸ್ ಇಯರ್ಸ್ ಇದ್ದಾಗ I was pregnant. And pregnant ಅಂತ ಗೊತ್ತಾಗ್ತಿದ್ದಾಗೇ he was so excited. ಓ ನನ್ನ ತಮ್ಮ ಬರ್ತಾನೆ, ತಮ್ಮ ಬರ್ತಾನೆ ಅಂತ ನೋಡ್ಬಿಟ್ಟು, ಇಲ್ಲ ತಮ್ಮನೇ ಇರೋದು ಅಂತ ಹೇಳಿದ್ರು.
ಓಹ್!
ಅದೇ ನಿಖಿಲ್ ಕಾಮತ್.
ಹಾಂ. <laughs>
ಆಮೇಲೆ ನಾನು ಹೇಳಿದೆ ಅವನಿಗೆ, ನಿಂಗೆ ತಮ್ಮನೇ ಕಣೋ ಬರೋದು ಅಂತ. ಏನು ಅವತ್ತಿನ ದಿನ ಹೋಗಿ ಎಲ್ಲ ಫುಲ್ ಚಾಕ್ಲೇಟ್ ಎಲ್ಲರ ಮನೆಗೂ ಹಂಚಿದ್ದ.
ಹ್ಮ್.
ಆಮೇಲೆ ನಾನು ಹೇಳ್ತಾ ಇದ್ದೆ ಅವನಿಗೆ, ನೋಡು ನಾ ಹೊಟ್ಟೆಲಿರೋ ಪಾಪು ನಿಂದು, ನೀ ನಂದು ಅಂತ.
ಹ್ಮ್.
ಆಮೇಲೆ ಮಗು ಬಂತಿದ್ದಾಗೆ ಫಸ್ಟ್ ಒಳಗಡೆ ತೊಗೊಂಡು ಬರುವಾಗಲೇ, ಅಮ್ಮ ಕೊಡು ನೀನು ನಂಗೆ ಹೇಳಿದ್ಯಲ್ಲ ಅಂತ. ಏಳು ವರ್ಷದ ಹುಡುಗ ಮಗು ಹೇಗೆ ಕೊಡಲಿ?
ಓಹ್! <laughs>
ಆಮೇಲೆ ಏನು ಒಂದು ಟ್ರಾಮಾ ಸ್ಟಾರ್ಟ್ ಆಯಿತು.
ಹ್ಮ್.